ಫೈನಲಿ ಯಶ್ ಅವ್ರು ಏನು ಹೇಳಿದ್ರು, ಏನು ಸಜೆಸ್ಟ್ ಮಾಡಿದ್ರು ಈ ಇಡೀ ಜರ್ನಿ ನೋಡಿ ಅಂತ?
ಅವ್ರು ಏನು ಹೇಳಲ್ಲ, ಏನು ಹೇಳಲ್ಲ ಅವರು. ಅಮ್ಮ ಹೊರಟಿದ್ದಾರೆ, ಮಾಡ್ತಾವ್ರೆ, ಮಾಡಲಿ, ಬೇಡ ಅಂದರೂ ಮಾಡ್ತೀಯ ಮಾಡು ಅಷ್ಟೇ ಹೇಳೋದು, ಅವ್ರೇನು ಹೇಳಲ್ಲ.
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇರುತ್ತೆ, ಅದನ್ನೆಲ್ಲ ಗಮನಿಸಿರ್ತಾರೆ. ಅವ್ರು ಏನಾದ್ರು ಸಜೆಸ್ಟ್ ಮಾಡಿದ್ರ ಹೀಗೆ?
ನಾವು ಯಾರೂ ತಲೆನೇ ಕೆಡಿಸ್ಕೊಳ್ಳಲ್ಲ ಅವ್ರ ಬಗ್ಗೆ. ನಮಗೆ ಬರೀತಾರೆ, ನಮ್ಮ ಬಗ್ಗೆ ಅವ್ರಿಗೆ ಬರೀತಾರೆ, ಅದು ಮಾಮೂಲು. ಪಬ್ಲಿಕ್ಕಿಗೆ ಬರುವಾಗ ಅದನ್ನೆಲ್ಲ ಫೇಸ್ ಮಾಡೋ ತಾಕತ್ತಿದ್ರೆ ಬರಬೇಕು. ಯಾರಿಗೆ ಬರೆಯಲ್ಲ? ನಾನು ಒಬ್ಳಿಗೆ ಬರೀತಾರ, ಇಲ್ಲ ಎಷ್ಟೊಬ್ರಿಗೆ ಬರೀತಾರ, ನಿಮಗೆ ಬರೀತಾರೆ, ಎಲ್ರಿಗೂ ಬರೀತಾರೆ. ಅದನ್ನು ಫೇಸ್ ಮಾಡೋದು ನಮ್ಮ, ಅದೇನೋ ಹೇಳ್ತಾರೆ ನೋಡಿದ್ದೀರಾ, ಜೊತೇಲಿ ಇರಲೇಬೇಕದು. ಅದು ಇದ್ರೇ ಒಂದು ಸವಾಲು ಬರೋದು, ಇರಬೇಕು.
ಕೆಲವು ಸರಿ ಮಾತಿನ ವ್ಯತ್ಯಾಸ ಎಲ್ಲೋ ಒಂದ್ ಕಡೆ ಸಮಸ್ಯೆ ತಂದೊಡ್ಡುತ್ತೆ ಅಂತ ಅನ್ಸುತ್ತಾ ಅಮ್ಮ? ಹೇಗನ್ಸುತ್ತ ಅಂತ?
ಅಲ್ಲ, ಸಮಸ್ಯೆ ಮಾತಾಡ್ಬೇಕಾದ್ರೆ ನಾನು ಕಾನ್ಸಸ್ ಇಲ್ಲದೆ ಮಾತಾಡಲ್ಲ. ಅದ್ರದ್ದು ನಿಮಗೆ ಗೊತ್ತಾಗದೇ ಇರ್ಬೋದು, ಮುಂದಿನ ದಿನಗಳಲ್ಲಿ ಯಾಕೆ ಮಾತಾಡಿದ್ದೀವಿ ಅಂತ ಗೊತ್ತಾಗುತ್ತೆ. ಇವಾಗ ಗೊತ್ತಾಗಲ್ಲ ತಕ್ಷಣಕ್ಕೆ. ಈಗ ನೀವು ಪೈರು ಹಾಕಿದ ತಕ್ಷಣ ಬೆಳೆ ಯಾವ ಬೀಜ ಹಾಕಿದ್ದಾರೆ ಅಂತ ನಮಗೆ ಗೊತ್ತಿರುತ್ತೆ, ಅದರಿಂದನೇ ಬೆಳೆ ಹಾಕೋದು. ಹಾಗೆ ನಾವು ಮಾತಾಡಿದ ರೀತಿಲಿ ಕಾನ್ಸಸ್ ಇಲ್ಲದೆ ಮಾತಾಡಲ್ಲ, ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಬಿಡಿ ಜನಕ್ಕೆ.
ಅಮ್ಮ, ಒಂದು ಮಾತು ಫೈನಲ್ ಕೇಳ್ಬಿಡ್ತೀನಿ, ಗೊತ್ತಿಲ್ಲ ನೀವು ನೇರವಾಗಿ ಹೇಳ್ತಿರೋ ಇಲ್ವೋ ಅನ್ನುವಂಥದ್ದು. ಅಂದರೆ ಇತ್ತೀಚೆಗೆ ಆದಂತಹ ಬೆಳವಣಿಗೆ ಅಂದರೆ ಈಗ ಇಂಡಸ್ಟ್ರಿಯಲ್ಲಿ ಹೆಣ್ಮಕ್ಳಿಗೆ ಇಂಪಾರ್ಟೆನ್ಸ್ ಕೊಡುವಂಥ ಪ್ರಯತ್ನ ನಿಮ್ದು ಆಗ್ತಾ ಇದೆ. ಅಂದರೆ ನಿಮ್ಮ ಮನೆಯ ಹೆಣ್ಮಗಳ ಬಗ್ಗೆ ಇತ್ತೀಚೆಗೆ ದೀಪಿಕಾ ಅವರ ಬಗ್ಗೆ ಮಾತಾಡಿದ ವಿಚಾರ ಅದು ಏನು ಕಾರಣ ಅಂತ?
ಅದಕ್ಕೊಂದು ಕಾರಣ ಇದೆ, ಅದು ನಿಮಗೆ ಗೊತ್ತಿಲ್ಲ, ಅದನ್ನ ಇಲ್ಲಿ ಹೇಳೋಕ್ಕಾಗಲ್ಲ. ಅಲ್ಲ, ಇಲ್ಲಿ ಹೇಳೋಕ್ಕಾಗಲ್ಲ, ಅದು ನೀವು ಕೇಳಬಾರ್ದು, ನಾವು ಹೇಳಬಾರ್ದು. ನಮ್ಮನೆ ಹೆಣ್ಮಕ್ಳ ಬಗ್ಗೆ ನಾವು ಹಂಗೆ ಮಾತಾಡ್ತೀವಿ ಅಂದರೆ ಅದು ನಮಗೆ ಗೊತ್ತಿರುತ್ತೆ, ನಿಮಗೆ ಗೊತ್ತಿಲ್ಲ. ಅದನ್ನು ನೀವು ಕೇಳಬಾರ್ದು, ಅದು ಕೇಳೋ ವಿಷಯ ಅಲ್ವೇ ಅಲ್ಲ.
ಎಸ್, ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತೀರಾ ಏನು ಮುಂದಿನ ದಿನಗಳಲ್ಲಿ?
ಅಲ್ಲ, ಅದು ನಾನು ರಿಯಾಕ್ಟೇ ಮಾಡಲಿಲ್ವಲ್ಲ, ರಿಯಾಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಅದಕ್ಕೆ ನಾನು ಏನು ಕೇಳಿದ್ದೀನಿ ಅನ್ನೋದು ಅದು ನನಗೆ ಗೊತ್ತು, ಅವ್ರಿಗೂ ಗೊತ್ತು, ನನಗೂ ಗೊತ್ತು, ಅದು ನಿಮಗೆಲ್ಲ ಗೊತ್ತಾಗೋ ಅವಶ್ಯಕತೆ ಇಲ್ಲ.
ಅಂದರೆ ಸಿನಿಮಾ ಮಾಡುವಂಥ ನಿಟ್ಟಿನಲ್ಲಿ ಈಗ ಅವರು ಹೀರೋಯಿನ್ ಅಲ್ಲ ಅನ್ನುವಂಥ ರೀತಿಯಲ್ಲಿ ಅವ್ರೇನು ಅಷ್ಟು ಸಿನಿಮಾಗಳನ್ನು ಮಾಡಿದಾರ ಅನ್ನುವಂಥ ರೀತಿಯಲ್ಲಿ ಆಗಿರುವಂಥ ಚರ್ಚೆಗಳು.
ನಾನು ಹಂಗೆ ಹೇಳಲೇ ಇಲ್ಲ, ಹಂಗೆ ಹೇಳಲೇ ಇಲ್ಲ, ಹಂಗೆ ಹೇಳಲೇ ಇಲ್ಲ. ಹಂಗೆ ನಮ್ಮ ಯಶ್ಗೂ ಹೇಳ್ತೀನಿ, ಅವನು ಯಾವ ದೊಡ್ಡ ಹೀರೋ ಅಂತೀನಿ. ಅದು ನಮ್ಮನೆ ಮಕ್ಳಿಗೆ ನಾವು ಹೇಳ್ತೀವಿ, ಅದ್ರಲ್ಲಿ ಬೇರೆಯವ್ರಿಗೆ ಏನು ಕಷ್ಟ? ನಮ್ಮ ಮಗನಿಗೆ ಹೇಳ್ತೀನಿ, ಇವತ್ತು ಸೂಪರ್ ಸ್ಟಾರ್ ಅಂತ ನೀವು ಹೇಳ್ತೀರ, ನಾನು ಅವ್ನು ಸೂಪರ್ ಸ್ಟಾರ್ ಅಲ್ಲ ಅಂತೀನಿ. ನನಗೆ ರೈಟ್ಸ್ ಇದೆ ಹೇಳ್ತೀನಿ, ಬೇರೆಯವ್ರು ಹೇಳೋಕ್ಕಾಗಲ್ಲ.
ಇದೆಲ್ಲ ಆದಮೇಲೆ ದೀಪಿಕಾ ಅವ್ರ ಜೊತೆ ನೀವು ಮಾತನಾಡುವಂಥ ಪ್ರಯತ್ನಗಳಾಯ್ತಾ?
ಯಾರಿಗೆ ಎಷ್ಟೊತ್ತನೇ ಮಾತಾಡಿಲ್ಲ, ದೀಪಿಕನ ಜೊತೆ ಎಲ್ಲಿಂದ ಮಾತಾಡೋಕ್ಕೆ ಟೈಮ್ ಇರುತ್ತೆ? ಮಾತಾಡ್ತೀವಿ ಬಿಡಿ ಮುಂದಿನ ದಿನಗಳಲ್ಲಿ, ನೀವು ತಲೆ ಕೆಡಿಸ್ಕೊಬಿಡಿ.
ಇದಿಷ್ಟು ಏನು ಅಂತಂದ್ರೆ Pushpa ಅರುಣ್ ಕುಮಾರ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಘು ಯಜಮಾನ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.